ನೋಡಿ ಇಲ್ಲಿ ನನಗೆ ನಾಳೆ ರೆಸಿಪಿ ಹಾಕಲಿಕ್ಕೆ ರೆಸಿಪಿ ಇರಲಿಲ್ಲ ಅಂಥೇಳಿ ಅರ್ಜೆಂಟಲ್ಲಿ ಇದೊಂದು ಮ್ಯಾಂಗೋ ಬರ್ಫಿ ಮಾಡಿದೆ, ಕೊಕೊನಟ್ ಹಾಕಿ. ಇಲ್ಲಿ ಅರ್ಜೆಂಟಲ್ಲಿ ಇದ್ರ ಫುಲ್ ವಿಡಿಯೋ ಮಾತ್ರ ಹಾಕಿದ್ದೇನೆ, ಮಿಡ್ಲಲ್ಲಿ ಇದೇನೋ ಹಾಕಿಲ್ಲ ಫ್ರೆಂಡ್ಸ. ಆ ಊರಿಂದ ಬಂದಿದ್ನೆಲ್ಲ, ಸಾಕಾಗಿತ್ತು ನನಗೂ, ಅವತ್ತು ವಿಡಿಯೋ ಮಾಡಲಿಕ್ಕಾಗಲಿಲ್ಲ. ರೆಸಿಪಿ ಬೇಕಿತ್ತು ನನಗೆ, ಅರ್ಜೆಂಟಲ್ಲಿ ಮಾಡಿದ್ದೀನಿ. ವಿಡಿಯೋ ನೋಡೋಣ ಬನ್ನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ್? ನಾವು ಸಹ ಚೆನ್ನಾಗಿದ್ದೆ ನೋಡಿ. ಊರಲ್ಲಿದ್ದರೂ ಊರಲ್ಲಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ ನನ್ನ ಕೈಲಿ, ಯಾಕಂದರೆ ಸ್ವಲ್ಪ ಅದು ಇದು ಪ್ರಾಬ್ಲಮ್ ಆಯಿತು. ಪ್ರಾಬ್ಲಮ್ ಆಗಿರೋದ್ರಿಂದ ನಾನು ವಿಡಿಯೋನ ಜಾಸ್ತಿನೇ ಮಾಡಲಿಕ್ಕೆ ಹೋಗಲಿಲ್ಲ. ನಿಂತಿದ್ದೆ ಒಂದು ವಾರ 2 ವಾರ, ಆದರೂ ವಿಡಿಯೋ ಮಾಡಲಿಲ್ಲ. ಈಗ ರಿಟರ್ನ್ ನಾನು ಉಡುಪಿಗೆ ಬಂದಿದ್ದೇನೆ. ಸ್ವಲ್ಪ ಗೋಕಾಕ್ ಫಾಲ್ಸ್ ಒಂದು ದಿನ ಹೋಗಿದ್ದೀವಿ ಅಷ್ಟೇ, ಎಲ್ಲಿ ಹೋಗಲಿಲ್ಲ. ಮನೇಲಿ ಏನೇನೋ ಅದು ಇದು ಆಯಿತು, ಅದಕ್ಕಾಗಿ ಬಿಟ್ಟಿದ್ದೆ ಫ್ರೆಂಡ್ಸ. ರಿಟರ್ನ್ ನಾನೀಗ ಊರಿಗೆ ಬಂದಿದ್ದೀನಿ. ನೋಡಿ ಅಮ್ಮ ಏನೇನೆಲ್ಲ ಕೊಟ್ಟು ಕಳಿಸಿದಾರೆಲ್ಲ, ಮೆಕ್ಕೆತೆನೆ ನೋಡಿ. ಸ್ವೀಟ್ ಕಾರ್ನ್ ಇದು ಇಲ್ಲಿದೆ ಓಪನ್ ಆಗಿರೋದು ಸ್ವೀಟ್ ಕಾರ್ನ್ ನೋಡಿ, ಎಷ್ಟು ಎಳೆದು ಚೆನ್ನಾಗಿದೆ. ಗದ್ದೆದೇನೆ. ನನ್ನ ತಂಗಿ ಮನೆಗೆ ಹೋಗಿದ್ದೆ, ಅವ್ರ ಅತ್ತೆಗೆ ಹುಷಾರಿಲ್ಲ ಅಂತೇಳಿ ಅಲ್ಲಿ ಅವ್ರು ಕೊಟ್ಟದ್ದು. ಲಿಂಬೆ ಹಣ್ಣು ಕೂಡ ಅವರೇ ಕೊಟ್ಟದ್ದು, ನನ್ನ ತಂಗಿ ಮನೆಯವರೇನೆ. ಇದು ಬಾಗಲಕೋಟೆಯಿಂದ ನಮ್ಮ ದೊಡ್ಡಮ್ಮನ ಮಗಳು ಬಂದಿದ್ಲಲ್ಲ, ಅವರು ಗದ್ದೆಯಲ್ಲಿ ಇರ್ತವೆ ಗುಳ್ಳ ಅವೊಂದಿಷ್ಟು. ಸೀತಾಫಲ ನೋಡಿ, ತುಂಬಾ ಚೆನ್ನಾಗಿದ್ದಾವೆ ಸೀತಾಫಲ. ಇಲ್ಲಿ ನೋಡಿ ನಮ್ಮ ಚಿಕ್ಕಪ್ಪರ ಬಂದರು, ನಾನು ಹೊರಡುವಾಗ ಅವ್ರ ಗದ್ದೆದ್ದು ಪೇರಳೆ ಹಣ್ಣು ಹಾಗೆ ಅಪ್ಪಲು. ಇದು ಕ್ಯಾರಿ ಬ್ಯಾಗ್ ಫುಲ್ ಇದೆ ಈಗ. ಮತ್ತು ಹಾಗೆ ಇದೊಂದಿಷ್ಟು ಮೆಂತ್ಯ ಪಲ್ಯ ತಂದೆ. ಇದು ನನಗನ್ಸಿದ ಮಟ್ಟಿಗೆ ಏನಪ್ಪ ಅಂಥೇಳಿ ಇದ್ರ ಕಮೆಂಟ್ ಹಾಕಿ, ಇದು ಏನು ಅಂಥೇಳಿ. ನನಗೂ ಅಂದಾಜು ಮೇಲೆ ಕನ್ಫರ್ಮ್ ಇಲ್ಲ ಇದು ಯಾವುದು ಏನು ಅಂಥೇಳಿ. ಇದೇನು ಗೊತ್ತಿದ್ದರೆ ನಿಮಗೆ ಕಮೆಂಟ್ ಹಾಕಿ. ಇದು ನಾನು ಅಂದ್ಕೊಂಡಿರೋ ಪ್ರಕಾರ ಗಜನಿಂಬೆಕಾಯಿ ಅಂತ ಅಂದ್ಕೊಂಡಿದ್ದೇನೆ, ಅದೇನಂಥೇಳಿ ಕಮೆಂಟ್ ಹಾಕಿ ನೀವು. ಇದು ಉಪ್ಪಿನಕಾಯಿ ಹಾಕಿರೋ ಟೇಸ್ಟ್ ಬರಲ್ಲ, ಏನೂ ಇಲ್ಲ, ಒಂಥರ ಜ್ಯೂಸ್ ಮಾಡಿ ಕುಡಿದ್ರೇ ಟೇಸ್ಟ್ ಹತ್ತೈತೆ. ಅದಕ್ಕಾಗಿ ನಾನು ಗಜನಿಂಬೆಕಾಯಿ ಅಂತ ಅಂದ್ಕೊಂಡಿದ್ದೇನೆ. ಹಾಗೆ ಇದು ಬಿಳಿ ದಾಸವಾಳದ ಗೆಲ್ ಕೂಡ ತಂದೆ, ಸ್ವಲ್ಪ ಹಚ್ಚಬೇಕು ಅಂಥೇಳಿ. ಹಾಗೆ ನೋಡಿ ಇದು ಸೇವು, ಸ್ವಲ್ಪ ಸೇವು ತೊಗೊಂಡೆ ಅಲ್ಲಿ ಬರುವಾಗ. ಹಾಗೆ ಅಲ್ಲಿ ಶೇಂಗಾ ತುಂಬ ಚೆನ್ನಾಗಿರ್ತವೆ ಊರಿಂದ, ಶೇಂಗಾ ಕೂಡ ತಂದೆ. ಸ್ವಲ್ಪ ಇವು 1-2 ಕೆ ಜಿಯಷ್ಟು ಅಮ್ಮ ತೊಗರಿಬೇಳೆ ಕೊಟ್ಟರು ಮನೆಯದ್ದೇ. ಇದು ಗೂರೇಳು. ಗೂರೇಳು ಅಂದರೆ ನಮ್ಮ ಕಡೆ ಎಲ್ರಿಗೂ ಆಲ್ಮೋಸ್ಟ್ ಗೊತ್ತೇ ಇರುತ್ತೆ. ನೋಡಿ ಗುರೇಳು ಕಪ್ಪು ಬೀಜ ಕಾಣ್ತದ ನಿಮಗೆ. ಇದು ಸಹ ಕೊಟ್ಟಳು, ಇದ್ದಿದ್ದಿಲ್ಲ ಆಗಿದೆ ಅಮ್ಮ ಅಂತಂದೆ. ಮತ್ತು ಗೋಕಾಕ್ ಫಾಲ್ಸ್ಗೆ ಹೋಗುವಾಗ ನಮ್ಮ ಅತ್ತೆ ಮನೆಗೆ ಹೋಗಿದ್ದೀವಿ ನಾವು. ಅಲ್ಲಿ ನೋಡಿ ಕೆಂಪು ಖಾರ, ನಮ್ಮ ಅತ್ತೆ ಬೆಳ್ಳುಳ್ಳಿ ಖಾರ ತುಂಬಾ, ಎಷ್ಟು ಮೆಣಸಿನ್ಕಾಯಿ ಖಾರ ಇದೆ ಅಂದ್ರೂ ಒಂಥರ ಸ್ವೀಟಾಗಿ ತುಂಬ ಚೆನ್ನಾಗಿರುತ್ತೆ ಇದು. ಅತ್ತೆ ಮಾಡಿ ಕೊಟ್ಟಿದ್ದಾರೆ ನನಗೂ ಒಂದಿಷ್ಟು. ಇದು ರೆಸಿಪಿ ಬರುತ್ತೆ, ಹಾಕ್ತೇನೆ ನಾನು. ಹಾಗೆ ಇನ್ನೂ ಸ್ವಲ್ಪ ಅದು ಇದು ತಂದಿದ್ದೀನಿ, ಅಲ್ಲಿಟ್ಟಿದ್ದಾಳೆ ಶ್ರೇಯ ತೊಗೊಂಡೋಗಿ. ಈಗ ಇಷ್ಟೆಲ್ಲ ಇದೆ. ಉಡುಪಿಯಲ್ಲಂತೂ ಸಿಕ್ಕಾಪಟ್ಟೆ ಮಳೆ ಇದೆ. ಮಳೆ ನೋಡಲ್ಲ, ನನಗೆ ಹುಷಾರು ಕೂಡ ಫುಲ್ ತಪ್ಪಿತು ಅಲ್ಲಿಗೆ ಹೋದ್ಮೇಲೆ. ನೋಡಿ ಔಷಧಗಳು, ಯಪ್ಪ ಔಷಧ ಬಾಟ್ಲಿ ನೋಡಿದ್ರಿ, ಈ ಥರ ಔಷಧಗಳದಾವು, ಮಾತ್ರೆಗಳು ಫುಲ್ ಇದೆ ಫ್ರೆಂಡ್ಸ.
ಹಾಗಾಗಿ ಇಲ್ಲಿ ಇದು ಬಿಸ್ಕೆಟು, ಇದು ಬಿಳಿ ಬಿಸ್ಕೆಟು, ಊರಿಂದ ಯಾವಾಗಲೂ ತರ್ತೇನಲ್ಲ ಆ ಬಿಸ್ಕೆಟ್ ಇದು. ಒಂದು ಸೋನಾ ಪಾಪಡಿ ಡಬ್ಬಿ ಕೂಡ ತಂದೆ ನೋಡಿ. ಮೊನ್ನೆ ಬರುವಾಗ ಒಂದು ತಂದಿದ್ದೆ, ಈಗ ಮೊನ್ನೆ 4 ಡಬ್ಬ ತಂದಿದ್ನಲ್ಲ, ವಿಡಿಯೋ ಹಾಕಿದ್ದೇನೆ. ಇನ್ನು ಇಷ್ಟು 2 ಲೈನ್ ಇದೆ ಅದರಲ್ಲಿ, ಮತ್ತೆ ಒಂದು ತಂದೆ. ಈಗ ನನ್ನ ತಂಗಿ ನೋಡಿ ಮತ್ತೆ ಜೋಳದ ರೊಟ್ಟಿ, ಗೊಂಜಾಳ ರೊಟ್ಟಿ ಕೊಟ್ಟು ಕಳಿಸಿದಾಳೆ. ಎಷ್ಟೊಂದು ದೊಡ್ಡ ನೋಡಿ ರೊಟ್ಟಿ ಮುರಿಲ್ದ ಹಾಗೇನೆ ಇಟ್ಕೊಂಬಂದಿದ್ದೀನಿ ನಾನು. ಎಷ್ಟು ಚೆನ್ನಾಗಿ ಅಲ್ಲ, ತುಂಬ ತೆಳುವಾಗಿರುವಂಥ ಕೈಲೇ ಮಾಡಿರುವಂಥ ರೊಟ್ಟಿನೇ ಇವು. ಒಂದು 20 ರೊಟ್ಟಿ ಕೊಟ್ಟಿದ್ದಾಳೆ. ಇವು 8 ರೂಪಾಯಿಗೆ ಒಂದಂತೆ ರೊಟ್ಟಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಯಾವ ಥರ ಹರವಾಯ್ಕೊಂಡು ಕೂತಿದ್ದೀನಿ, ಶ್ರೇಯಾ ಅಲ್ಲಿ ಕೂತಿದ್ದಾಳೆ. ಹೊರಗಡೆ ಮಳೆ ಅಂತೂ ಬಿಟ್ಟಿಲ್ಲ ಇನ್ನು ನೋಡಿ. ನಾವು ಊರಿಗೆ ಹೋಗುವಾಗ ಮಳೆ ಏನು ಸ್ಟಾರ್ಟ್ ಆಗಿತ್ತು ಅದೇ ಮಳೆ ಇದೆ. ಮಳೆ ಅಂತೂ ಫುಲ್ ಇದೆ, ಈಗೂ ಸ್ಟಾರ್ಟ್ ಇದೆ ಮಳೆ ನೋಡಿ ಫ್ರೆಂಡ್ಸ. ಇನ್ನು ಸ್ನಾನ ಮಾಡಬೇಕು. ಈಗ ಬಂದೀವಿ 6 ಗಂಟೆಗೆ, ಸ್ವಲ್ಪ ಒಂದು ಅರ್ಧ ಮುಕ್ಕಾಲು ಗಂಟೆ ಮಲಗಿದೆ. ಇನ್ನು ಸ್ನಾನ ಎಲ್ಲ ಸ್ಟಾರ್ಟ್, ಸ್ನಾನ ಅದು ಮಾಡಿ ಅಡುಗೆ ಮಾಡಬೇಕು ನೋಡಿ. ಈ ಥರ ಎಲ್ಲ ಮನೆಯೆಲ್ಲ ಈಗ ಹೊರಗೆ ಹಾಕೊಂಡು ಕೂತಿದ್ದೀನಿ. ಶ್ರೇಯಮ್ಮ ಇಲ್ಲಿ ಕೂತಿದ್ದಾಳೆ. ಇನ್ನು ನಮ್ಮ ಯಜಮಾನ್ರು ಬಾಗಿಲು ತೆಗಿಬೇಡ ಅಂತ ಹೇಳಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಹಾವಿನ ಮರಿ ಕೂತಿದೆ ಅಂತೆ, 2-3 ದಿನ ಆತು ಹೋಗೇ ಇಲ್ಲ ಅಂತ ಹೇಳಿದರು. ಅದು ಹೋಗಿದೆ ಇಲ್ಲ ಗೊತ್ತಿಲ್ಲ, ಕನ್ಫರ್ಮ್ ಆಗಿ ನೋಡಬೇಕು. ಅದಕ್ಕೆ ಬಾಗಿಲು ತೆಗೆದು ಬಿಡಬೇಡಿ ಅಂತ ಹೇಳಿದ್ದಾರೆ. ಬಿಡಲ್ಲ ಫ್ರೆಂಡ್ಸ್, ಗೊತ್ತಿಲ್ಲ. ಊರಿಗೆ ಹೋದರೆ ಇದೇ ಹಣೆ ಬರ ನೋಡಿ. ಇಲ್ಲೆಲ್ಲ ಏನೇನೋ ಇಟ್ಟಿದ್ದಾರೆ ಯಜಮಾನ್ರು ತಂದು, ಫುಲ್ಲಾಗಿ ಬಿಟ್ಟಿದೆ ಅದು. ಅದಕ್ಕಾಗಿ ಬಾಗಿಲನ್ನೇ ಹಾಕಿಬಿಡ್ತೇನೆ ನಾನು. ಇನ್ನೊಂದೇನು ಗೊತ್ತಾ, ಶ್ರೇಯಾ ಚಪ್ಪಲ್ ತಂದಿದ್ದಾಳೆ, ಬನ್ನಿ ತೋರಿಸ್ತೇನೆ ನಿಮಗೆ. ಊರಿಂದ ಬರುವಾಗ ಶೂ ತೊಗೊಂಬಂದ್ಲು ಒಂದು ಸೆಟ್ಟು. ಅವ್ರದ್ದು ಇದ್ರ ಇದು ಇದೆಲ್ಲ ನೋಡಿ. ಶೂ ಹೇಗಿದೆ ಅಂತೇಳಿ ಕಮೆಂಟ್ ಮಾಡಿ. ಈ ಥರ ತೊಗೊಂಡಿದ್ದಾಳೆ ನೋಡಿ ಶ್ರೇಯಮ್ಮ. ಈ ಥರ ನೋಡಿ ಶೂ ಹೊಸದು ನಿನ್ನೆನೇ ತೊಗೊಂಡ್ಲು ಬನ್ನಾಟಿಗೆ ಹೋಗಿ, ಚೆನ್ನಾಗಿ ಅನಿಸಿದ್ದು ಅಂಥೇಳಿ. ಇದೆಲ್ಲ ಕ್ಲೀನ್ ಮಾಡಿ ಎತ್ತಿಡ್ತೇನೆ, ಮತ್ತೆ ಸಿಗ್ತೇನೆ. ಒಂದು ಮಾವಿನ ಹಣ್ಣು ತೊಗೊಂಡಿದ್ದೇನೆ, ಚೆನ್ನಾಗಿರುವಂಥದ್ದು. ಇದ್ರ ಮೇಲಿಂದೆಲ್ಲ ಈಗ ಸಿಪ್ಪೆ ತೆಗ್ಕೋತೇನೆ ನಾನು. ಸಿಪ್ಪೆ ತೆಗೆದು ಎತ್ತಿಟ್ಕೊಂಡ್ಬಿಡ್ತೇನೆ ನೋಡಿ. ಈ ಥರ ಈಗ ಎಲ್ಲ ಸಿಪ್ಪೆ ತೆಗೆದಿದ್ದೇನೆ. ಇಲ್ಲಿ ನಾನು ಒಂದು ಸಾಣಿಗೆ ತೊಗೊಂಡಿದ್ದೇನೆ, ಕಾಣ್ತಿರ್ಬೋದು ನಿಮಗೆ. ಇಲ್ಲೊಂದು ಪಾತ್ರೆ ಇಟ್ಟಿದ್ದೇನೆ, ಇದ್ರ ಮೇಲೆ ಇಟ್ಟು ಇದನ್ನು ಮಾವಿನ ಹಣ್ಣನ್ನು ನಾನು ಈ ಥರ ತುರ್ಕೋತೇನೆ. ಈಗ ನೀವು ಕಟ್ ಮಾಡಿ ಕೂಡ ಮಿಕ್ಸಿ ಮಾಡ್ಕೋಬೋದು. ಇದು ಚೆನ್ನಾಗಿರುವಂಥ ಮಾವಿನ ಹಣ್ಣು ಇದೆ, ಅದಕ್ಕಾಗಿ ನಾನಿಲ್ಲಿ ಈ ಥರ ತುರಿದೀಗ ಮಾವಿನ ಹಣ್ಣನ್ನು ರೆಡಿ ಮಾಡಿ ಇಟ್ಕೋತೀನಿ. ಇದೇ ಥರ ಎಲ್ಲವನ್ನು ಈಗ ಚೆನ್ನಾಗಿದ್ನಷ್ಟು ಈಗ ಕ್ಲೀನ್ ಮಾಡಿ ತುರ್ಕೋತೇನೆ. ಮಾವಿನ ಹಣ್ಣನ್ನು ಈ ಥರ ನಾನೀಗ ತುರಿದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ.
ನೋಡಿ, ಇಲ್ಲೊಂದು ಪಾತ್ರೆ ಇಟ್ಕೊಂಡಿದ್ದೇನೆ. ಇಲ್ಲಿ ಒಂದು ತೆಂಗಿನಕಾಯಿನ ಮೇಲ್ಗಡೆಯಿಂದ ನಾನು ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ಹಸಿ ತೆಂಗಿನಕಾಯಿ ಇದೆ ನೋಡಿ. ಇದನ್ನೀಗ ಫ್ರೈ ಮಾಡ್ಕೋಬೇಕು ನಾವು ಚೆನ್ನಾಗಿ. ಇದು ಪುಡಿ ಆಗೋ ಥರ ನಾವಿಲ್ಲಿ ಫ್ರೈ ಮಾಡಬೇಕಾಗುತ್ತೆ. ನೋಡಿ, ಇದನ್ನು ಚೆನ್ನಾಗಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಇದು ಎಷ್ಟು ಫ್ರೈ ಆಗುತ್ತೋ ಅಷ್ಟು. ಇಲ್ಲಾಂದರೆ ನಿಮ್ಮ ಹತ್ರ ಹಸಿ ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿನ ತೊಗೋಬೋದು. ಕೋಕೋನಟ್ ಸಿಗುತ್ತಲ್ಲ ಅದನ್ನು. ನಿಮ್ಮ ಹತ್ರ ಇಲ್ಲ ಅಂದರೆ ಇದನ್ನೇ ನಾವು ಡ್ರೈ ಆಗಿ ಮಾಡ್ಕೋಬೇಕಾಗತ್ತೆ ಹಸಿ ಕೊಬ್ಬರಿನ. ನೋಡಿ, ಈಗ ಅಷ್ಟು ಡ್ರೈ ಆದಮೇಲೆ ನಾನಿಲ್ಲಿ ಇದಕ್ಕೆ ಹಾಲಿನ ಪೌಡರನ್ನು ಸೇರಿಸ್ತಾ ಇದ್ದೀನಿ. ನೋಡಿ, ಒಂದು 2 ಟೇಬಲ್ ಸ್ಪೂನಷ್ಟು ಹಾಲಿನ ಪೌಡರನ್ನು ಹಾಕ್ತಾ ಇದ್ದೀನಿ. ಇದನ್ನು ಕೂಡ ಈಗ ನಾವು ಇದರೊಟ್ಟಿಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ಥರ ನಾವು ಫ್ರೈ ಮಾಡ್ಕೋಬೇಕಾಗತ್ತೆ ಇದರೊಟ್ಟಿಗೆ. ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇಲ್ಲಿ ಈಗ ಇದು ರೆಡಿಯಾಗಿದೆ. ಇದಕ್ಕೆ ನಾವು ಮಾವಿನ ಹಣ್ಣಿಂದ ಏನು ಪ್ಯೂರಿ ಮಾಡಿಟ್ಟಿದ್ದೀವಲ್ಲ ಫ್ರೆಂಡ್ಸ್, ಅದನ್ನೆಲ್ಲ ಹಾಕೊಂಡ್ಬಿಡ್ತೀನಿ. ನೋಡಿ, ನಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ಈಗ ಇದರೊಟ್ಟಿಗೆ ಈಗ ಮಿಕ್ಸ್ ಮಾಡ್ಕೋತೀನಿ ನಾನು. ನೋಡಿ, ಇದಕ್ಕೀಗ ಸಕ್ಕರೆ ಕೂಡ ಆ್ಯಡ್ ಮಾಡಬೇಕು. ಸಕ್ಕರೆ ಹಾಕಿಲ್ಲ ಇನ್ನೂ. ಇದನ್ನು ಎಲ್ಲರೂ ಒಂದೊಂದು ಥರ ಮಾಡ್ತಾರೆ, ಎಲ್ಲರದು ಒಂದೊಂದು ರೀತಿನೇ, ಮಾಡೋ ರೀತಿನೇ ಬೇರೆ ಇರುತ್ತೆ. ನೋಡಿ, ಇದೀಗ ಡ್ರೈ ಆಗ್ತದೆ. ನಾನು ಇದನ್ನು ಇದಕ್ಕೀಗ ರುಚಿಗೆ ತಕ್ಕಷ್ಟು ಸಕ್ಕರೆ ಕೂಡ ಆ್ಯಡ್ ಮಾಡ್ತೀನಿ. ನೋಡಿ, ಇಲ್ಲಿ ಸಕ್ಕರೆ 1 ಟೇಬಲ್ ಸ್ಪೂನು, 2 ಟೇಬಲ್ ಸ್ಪೂನು ಸಕ್ಕರೆ. ನಿಮಗೆ ಎಷ್ಟು ಸ್ವೀಟ್ ಬೇಕು ನೋಡಿಕೊಂಡು ಹಾಕ್ಕೊಳ್ಳಿ. ನಾನು ಇಲ್ಲಿ ಜಾಸ್ತಿ ಯೂಸ್ ಮಾಡ್ತಾಯಿಲ್ಲ, ಒಂದು 4 ಟೇಬಲ್ ಸ್ಪೂನಷ್ಟು ಸಕ್ಕರೆ ಮಾತ್ರ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಸಕ್ಕರೆ ಹಾಕಿದ ಮೇಲೆ ಕುದಿಯುವಾಗ ಮತ್ತೆ ಸ್ವಲ್ಪ ನೀರು ಬಿಡುತ್ತೆ, ಸ್ವಲ್ಪ ಕುದಿಸ್ಬೇಕಾಗತ್ತೆ ನಾವು ಈ ಥರ. ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಇದು ಚೆನ್ನಾಗಿ ಕುದಿಬೇಕು ಈಗ ನಮಗಿದು. ನೋಡಿ, ಈ ಥರ ಈಗ ಮಿಕ್ಸ್ ಮಾಡ್ತಾ ಮಾಡ್ತಾ ಇನ್ನೂ ಇದು ಗಟ್ಟಿ ಬರುತ್ತೆ ನಮಗೆ. ನಿಮ್ಮ ಹತ್ರ ಹಸಿ ತೆಂಗಿನಕಾಯಿ ಇಲ್ಲ ಅಂದರೆ ಒಣ ತೆಂಗಿನಕಾಯಿ ಸಹ ತೊಗೋಬೋದು. ಒಣ ಕೊಬ್ಬರಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಕುದಿಸ್ಕೋಬೇಕು ಸ್ವಲ್ಪ, ಒಂದು 4-5 ನಿಮಿಷ ಚೆನ್ನಾಗಿ ಈಗ ಕುದಿಬೇಕು. ಟೇಸ್ಟ್ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಕುದ್ದಷ್ಟು ಇದ್ರ ಕಲರ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ, ಇದಕ್ಕೀಗ ಸ್ವಲ್ಪ ಏಲಕ್ಕಿ ಪೌಡರ್ನ ಕೂಡ ಸೇರಿಸ್ತೇನೆ. ಏಲಕ್ಕಿ ಪೌಡರು ಹಾಕಲೇಬೇಕು ನಾವು. ಈಗ ಮಿಕ್ಸ್ ಮಾಡ್ಕೊಂಡ್ಬಿಡ್ತೇನೆ ಇದನ್ನು ಚೆನ್ನಾಗಿ. ಇಷ್ಟು ಗಟ್ಟಿ ಬಂದಿದೆ, ಸಾಕು. ಇದಕ್ಕೆ ತುಪ್ಪ ಕೂಡ ಆ್ಯಡ್ ಮಾಡ್ಕೋಬೋದು ನಾವು. ಈಗ ನಾನು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ತೇನೆ. ನೋಡಿ, ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಕೂಡ ಹಾಕಿದ್ದೀನಿ ನಾನು ಇದಕ್ಕೆ. ಈಗ ಇಷ್ಟು ಸಾಕು ನಮಗೆ. ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ಇದು ರೆಡಿಯಾಗಿದೆ. ಈಗ ಬನ್ನಿ ಇಲ್ಲಿ ತೋರಿಸ್ತೇನೆ. ಇದಕ್ಕೆ ಹಾಕೊಂಡ್ಬಿಡ್ತೇನೆ ನೋಡಿ ಈಗೆಲ್ಲ. ನೋಡಿ, ಇಲ್ಲಿ ಪ್ಲೇಟಿಗೆ ಎಲ್ಲವನ್ನು ಸರ್ವ್ ಮಾಡ್ಕೊಂಡ್ಬಿಡ್ತೀನಿ.
ನೋಡಿ, ಈ ಥರ ಈಗ ಇದನ್ನ ನಮಗೆ ಯಾವ ಸೈಜಲ್ಲಿ ಬೇಕು ನೋಡಿ, ಆ ಸೈಜಲ್ಲಿ ಹಚ್ಕೊಳ್ಳಿ. ದಪ್ಪ ಬೇಕಂದರೆ ದಪ್ಪ ಮಾಡ್ಕೊಳ್ಳಿ, ಇಲ್ಲ ನಮಗೆ ತೆಳುವಾಗೆ ಬೇಕಂದರೆ ನೀವು ತೆಳುವಾಗೆ ಹರಡ್ಕೊಳ್ಳಿ. ಇದು ಒಂಥರ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ, ಸಖತ್ತಾಗಿ. ನೋಡಿ, ಈ ಥರ ನಾನು ಒಂದು ಕಡೆ ಮಾಡ್ಕೊಂಬಿಡ್ತೀನಿ ಸೈಡು. ನೋಡಿ, ನಿಮಗೆ ಯಾವ ಸೈಜಲ್ಲಿ ಕಟ್ ಮಾಡ್ಕೊತಿರಲ್ಲ ಆ ಥರ. ಬ್ಲ್ಯಾಕ್ ದ್ರಾಕ್ಷಿ ಇದ್ದರೆ ಬ್ಲ್ಯಾಕ್ ದ್ರಾಕ್ಷಿ ಇಟ್ಕೋರಿ, ಇಲ್ಲ ಅಂದರೆ ನಿಮಗೆ ಗೋಡಂಬಿ ಸಹ ಇಟ್ಕೋಬೋದು, ಇಲ್ಲಾಂದರೆ ಬಾದಾಮಿ ಕಟ್ ಮಾಡಿ ಇಟ್ಕೊಳ್ಳಿ. ನಾನು ದ್ರಾಕ್ಷಿ ಇತ್ತು ಡೆಕೋರೇಷನ್ ಗೊತ್ತೆ. ಇದು ಗಟ್ಟಿ ಆಗಲಿಕ್ಕೆ ನಾನು ಒಂದು ಅರ್ಧ ಮುಕ್ಕಾಲು ಗಂಟೆ ಹೊರಗೆ ಇಟ್ಟುಬಿಡ್ತೇನೆ. ಹಾಗೆ ಬರ್ಫಿ ಒಂದು ಅರ್ಧ ಮುಕ್ಕಾಲು ಗಂಟೆ ಹೊರಗಡೆ ಇಟ್ಟೆ ಫ್ರೆಂಡ್ಸ್. ನೋಡಿ, ಕೈಗೆ ಏನೂ ಅಂಟ್ತಾ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಈಗ ಇದನ್ನು ತಕ್ಕೊಂಡ್ಬಿಡ್ತೇನೆ. ಇಲ್ಲಿ ಸೈಡಿಗೆ ಅದು ಬಿಟ್ಕೊಂಡಿದೆ ನೋಡಿ, ಅದೇ ಎಷ್ಟು ಚೆನ್ನಾಗಿ. ಈಗ ಸೈಡಿಗೆ ಎಲ್ಲ ಬಿಡಿಸ್ಕೊಂಡು ಇಟ್ಕೊಂಡ್ಬಿಡ್ತೇನೆ. ಈಗ ನೋಡಿ, ಈಗ ಈ ಥರ ನಮಗೆ ಯಾವ ಪೀಸ್ ಬೇಕು ನೋಡಿ, ಯಾವ ಥರ ಸೇಪಲ್ಲಿ ಬೇಕಲ್ಲ ಆ ಸೇಪಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ತುಂಬಾ ಚೆನ್ನಾಗಿರುತ್ತೆ. ಇದೇನು ಅಂಟೋದಿಲ್ಲ, ಏನೂ ಇಲ್ಲ ಫ್ರೆಂಡ್ಸ. ನೋಡಿ, ಮಾವಿನ ಹಣ್ಣಿನ ಬರ್ಫಿ ತುಂಬಾ ಚೆನ್ನಾಗಿ, ತುಂಬ ಟೇಸ್ಟಾಗಿ ಬಂದಿದೆ ಫ್ರೆಂಡ್ಸ್, ಸಖತ್ತಾಗಿದೆ. ಹಾಲಿನ ಪೌಡರ್ ಅದು ಹಾಕಿರೋದ್ರಿಂದ, ಮಾವಿನ ಹಣ್ಣು ಹಾಲಿನ ಪೌಡರ್ ಹಾಕಿರೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಟೇಸ್ಟ್ ಮಾತ್ರ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತೇಳಿ ಕಮೆಂಟ್ ಮಾಡಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.